ಈ ಒಂದು ಶಾಲೆಗೆ ಮತ್ತು ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರ ಪ್ರತಿಯೊಂದು ಹಿತೈಷಿಗಳೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅವರ ಪೋಷಕ ವರ್ಗದವರೇ, ಇಲ್ಲಿ ಸೇರುವ ಎಲ್ಲ ನಮ್ಮ ಬಂಧು ಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ 60 ವರ್ಷದ ವಜ್ರ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಬಹುಶಃ ನಾನು ಕರಾವಳಿಯ ಮಂಗಳೂರಿನವನು, ನೀವೆಲ್ಲ ಸಾಗರ, ಎಲ್ಲಿ ಎಲ್ಲಿಯ ಸಂಬಂಧ ದೇವರು ಬಹುಶಃ ಅಲ್ಲಾಹು ತಾಲೆ ಸಂಬಂಧ ಇಲ್ಲಿ ಬರ್ಬೇಕು ಅಂತ ಇಚ್ಛಿಸಿದ್ದಾನೆ. ಅದಕ್ಕೆ ಅನುಗುಣವಾಗಿ ನಾನು ನಿಮ್ಮ ಮುಂದೆ ನಿಲ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಅತ್ಯಂತ ಸಂತೋಷ ಕಾರ್ಯಕ್ರಮ ಇದ್ದು ನಾನು ದೀರ್ಘವಾಗಿ ಮಾತಾಡದೆ, ಬಹುಶಃ 60 ವರ್ಷದಿಂದ ಇದನ್ನು ಸ್ಥಾಪನೆ ಮಾಡಿ ಇದಕ್ಕೆ ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾವು ಇವತ್ತು ನೆನಪಿಸಿಕೊಳ್ಬೇಕಾಗ್ತದೆ. ಈ ಊರಿನ ಮಕ್ಕಳು ಒಂದಲ್ಲೊಂದು ರೀತಿಯಿಂದ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕೆಂಬ ಕನಸನ್ನು ಇಟ್ಟುಕೊಂಡು ಬಹುಶಃ ಈ ರೀತಿ ಎಲ್ಲ ಶೈಕ್ಷಣಿಕ ಕೇಂದ್ರದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದರ ಮುಖಾಂತರ ಹಂತ ಹಂತವಾಗಿ ಇವತ್ತು ನಿಮ್ಮ ಮಕ್ಕಳಿಗೆಲ್ಲರೂ ಕೂಡ ಶಿಕ್ಷಣ ಕೊಡ್ತಾ ಇದ್ದಾರೆ. ಅದಕ್ಕೆ ಬಹುಶಃ ಇಲ್ಲಿ ನಮ್ಮಲ್ಲಿ ದೊಡ್ಡ ಕನಸು ಏನಂತ ಹೇಳಿದ್ರೆ, ಇಲ್ಲಿ ಕಲಿಯುವಂತ ಎಲ್ಲ ಮಕ್ಕಳು ಮುಂದಿನ ದಿನದಲ್ಲಿ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗುವಂತ ಅವಕಾಶ ಪಡ್ಕೊಳ್ಬೇಕು. ಆ ಒಂದು ಅವಕಾಶ ನಿಮ್ಮ ಮಕ್ಕಳಿಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನೆಲ್ಲ ಹೆತ್ತವರಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಎಲ್ಲ ಹೆತ್ತವರಿಗೆ ಹೇಳುದಿಷ್ಟೇ, ಬಡತನದಲ್ಲಿ ಹುಟ್ಟಬಹುದು, ಬಡತನದಲ್ಲಿ ಸಾಯ್ಬೇಕಂತ ನಿಮ್ಗೆ ಯಾರು ಕೂಡ ಹೇಳಿಲ್ಲ. ನಿಮ್ಮ ಬಡತನವನ್ನು ಕಷ್ಟವನ್ನು ದೂರ ಮಾಡಿ ನಿಮ್ಗೊಂದು ನೆಮ್ಮದಿಯ ಜೀವನ, ನಿಮ್ಮ ಮಕ್ಕಳಿಗೆ ಒಂದು ಸ್ವಾಭಿಮಾನ ಬದುಕು ಕಾಣಬೇಕಾದ್ರೆ ಅದು ಶೈಕ್ಷಣಿಕ ಕ್ಷೇತ್ರದ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಒಂದು ತೀರ್ಮಾನ ತಾವು ಇವತ್ತು ಮಾಡ್ಕೊಳ್ಬೇಕು. ಎಷ್ಟೇ ಕಷ್ಟ ಆದ್ರೂ ಕೂಡ, ಏನೇ ಸಮಸ್ಯೆ ಇದ್ದರೂ ಕೂಡ ನನ್ನ ಮಗ ಮತ್ತು ಮಗಳನ್ನು ನಾನು ಒಂದು ಹಂತಕ್ಕೆ ನಾನು ತಂದು ನಿಲ್ಲಿಸ್ತೇ ನಿಲ್ಲಿಸ್ತೇನೆ ಎಂಬ ದೃಢ ತೀರ್ಮಾನವನ್ನು ಇವತ್ತು ಹೆತ್ತವರು ತಾಯಿಯಂದಿರು ಬಹುಶಃ ಇವತ್ತು ಆ ದೊಡ್ಡ ಮಟ್ಟದ ಪ್ರತಿಜ್ಞೆ ಮಾಡ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನನ್ನ ರಾಜಕೀಯ ಮತ್ತು ಸಾಮಾಜಿಕ ಜೀವನದಲ್ಲಿ ಹಲವಾರು ನಾನು ಕಂಡಿದ್ದೇನೆ. ಅತ್ಯಂತ ಕಷ್ಟ ಮತ್ತು ಅತ್ಯಂತ ಕಡು ಬಡವರ ಮನೆಯಲ್ಲಿ ಕೂಡ ಆ ತಾಯಿ ಬಹುಶಃ ಯಾರು ಇಲ್ಲದಿದ್ದರೂ ಕೂಡ ತಾಯಿ ಮುಂದೆ ನಿಂತುಕೊಂಡು ಎಲ್ಲರ ಸಹಕಾರ ಪಡೆದುಕೊಂಡು ಅವರು ಕಲಿಸಿ ಇವತ್ತು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗಿ ಅವರೊಂದು ಆತ್ಮವಿಶ್ವಾಸ ಜೀವನ ಸಾಗಿಸುವ ಅವಕಾಶ ಇವತ್ತು ಆಗಿದೆ. ಉದಾಹರಣೆ ಹೇಳ್ಬೇಕಂದ್ರೆ ಬಹಳಷ್ಟು ಉದಾಹರಣೆಗಳಿದೆ. ಆದ ಕಾರಣ ಒಂದು ತೀರ್ಮಾನಕ್ಕೆ ಬನ್ನಿ. ಇಲ್ಲಿರುವಂತಹ ಸಣ್ಣ ಸಣ್ಣ ಮಕ್ಕಳು ಯಾರಿದ್ದಾರೆ, ನಿಮ್ಮ ಮಗ ಮತ್ತು ಮಗಳು ಯಾರಿದ್ದಾರೆ, ಒಂದು ಹಂತಕ್ಕೆ ತಾವು ತಕೊಂಡು ಹೋಗ್ಬೇಕು. ಅದು 10th standard ಕಲಿಸಿ ಸಾಕು, ಇನ್ನು ನಾನು ದುಡಿಸ್ತೇನೆ ಮತ್ತು ಸ್ವಲ್ಪ ಅವ್ರು ದುಡ್ಡಲ್ಲಿ ನಾನು ಊಟ ಮಾಡ್ತೇನೆ ಎಂಬ ಕನಸನ್ನು ನಾವು ಕಾಣಬೇಡಿ. ಅಥವಾ ಮಗಳು PUC ಆಗಿದೆ, 10th ಆಗಿದೆ, ಇನ್ನು ಮದುವೆ ಮಾಡಿ ಕಲಿಸ್ತೇವೆ ಅದಂತ ಆಲೋಚನೆ ಅಲ್ಲ. ಒಂದು ಹಂತಕ್ಕೆ ನಿಲ್ಲಿಸಿ, ಮದುವೆ ಆದ್ರೂ ಕೂಡ ಅವ್ರು ಮತ್ತೆ ಶಿಕ್ಷಣ ಮುಂದುವರಿಸಿಕೊಂಡು ಹೋಗುವಂತ ಮನೋಭಾವ ಹಮ್ಮಿಕೊಂಡು ದೊಡ್ಡ ಸ್ಥಾನಕ್ಕೆ ತಕೊಂಡು ಹೋಗುವಂತ ಕನಸನ್ನು ಕಾಣುವಂತ ಅವಕಾಶ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದ್ರೆ, ಯಾರಿಗೆ ಶಿಕ್ಷಣ ಇದೆ, ಯಾರಿಗೆ ಶಿಕ್ಷಣ ಶಕ್ತಿ ಇದೆ, ಅವ್ರು ಮಾತ್ರ ಆತ್ಮವಿಶ್ವಾಸದಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಿಮ್ಮ ಮಕ್ಕಳು ಭವಿಷ್ಯ ದಿನಗಳಲ್ಲಿ ನೀವಿಲ್ಲದಿದ್ರೂ ಕೂಡ ಅವರು ಆತ್ಮವಿಶ್ವಾಸ, ಸ್ವಾಭಿಮಾನ ಬದುಕು ಮತ್ತು ಅವರ ಮಕ್ಕಳಿಗೆ ಅವರು ಒಂದು ಆಸರೆಯಾಗಿ ಬದುಕಬೇಕಾದ್ರೆ ಶಿಕ್ಷಣಕ್ಕೆ ಒತ್ತು ಕೊಡೋದು ಕೆಲಸ ತಾವೆಲ್ಲ ಮಾಡ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಅದಕ್ಕಾಗಿ ನಿಮ್ಮ ಕುಟುಂಬ ಮತ್ತು ಭವಿಷ್ಯ ಹೇಗಿದೆ ಅಂತ ನೋಡ್ಬೇಕಾದ್ರೆ ನೀವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಮನೆಯನ್ನು ಮಾಡ ನೋಡುವಂತ ಅಗತ್ಯ ಇಲ್ಲ. ನಮ್ಗೆ ಮನೆಯಲ್ಲಿ ಟೆರೆಸ್ ಉಂಟಾ, ಮಾಡು ಉಂಟಾ, ನೀರು ಸೋರ್ತದ, AC ಉಂಟಾ. ಕಿರಿಯ ಪ್ರಾಥಮಿಕ ಶಾಲೆ ಅಲ್ಲಿಬೈಲ್ ಈ ಶಾಲೆಯ 60 ವರ್ಷದ ವಜ್ರ ಮಹೋತ್ಸವದ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮಗೆ ಅತ್ಯಂತ ಗೌರವಿತರು, ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಅಂತ ಗೌರವ ಅಂತ ಇಕ್ಬಾಲ್ ಸಾಬ್ರವರೇ, ಶಾಲಾ ಸಮಿತಿ ಅಧ್ಯಕ್ಷ ಸನ್ಮಿತ್ರರಾಗಿರುವಂತಹ ಮತೀನ್ ರವರೇ, ಜಾಮಿಯಾ ಮಸ್ಜಿದ್ ಅಧ್ಯಕ್ಷ ಅಂತ ಫಯಾಜ್ ಅವರೇ, ರಾಜ್ಯ ವಕ್ಫ್ನ ಅಧ್ಯಕ್ಷರಾಗಿರುವಂತಹ ಯಾಕೂಬ್ ರವರೇ, ಈ ಒಂದು ಸಮಿತಿಯ ಸರ್ವ ಸದಸ್ಯರುಗಳೇ, ಇಲ್ಲಿರುವ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಎಲ್ಲ ನಮ್ಮ ಸರ್ವ ಸದಸ್ಯರುಗಳೇ, ಇನ್ನಿತರ ಜನಪ್ರತಿನಿಧಿಗಳೇ, ಈ ಒಂದು ಶಾಲೆಗೆ ಮತ್ತು ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರ ಪ್ರತಿಯೊಂದು ಹಿತೈಷಿಗಳೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅವರ ಪೋಷಕ ವರ್ಗದವರೇ, ಇಲ್ಲಿ ಸೇರುವ ಎಲ್ಲ ನಮ್ಮ ಬಂಧು ಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ 60 ವರ್ಷದ ವಜ್ರ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಬಹುಶಃ ನಾನು ಕರಾವಳಿಯ ಮಂಗಳೂರಿನವನು, ನೀವೆಲ್ಲ ಸಾಗರ. ಎಲ್ಲಿ ಎಲ್ಲಿಯ ಸಂಬಂಧ, ದೇವರು ಬಹುಶಃ ಅಲ್ಲಾಹು ತಾಲ ಸಂಬಂಧ ಇಲ್ಲಿ ಬರ್ಬೇಕು ಅಂತ ಇಚ್ಛಿಸಿದ್ದಾನೆ. ಅದಕ್ಕೆ ಅನುಗುಣವಾಗಿ ನಾನು ನಿಮ್ಮ ಮುಂದೆ ನಿಲ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಲ್ಲಿ ಬಂದಂತ ಸಂದರ್ಭದಲ್ಲಿ
ಅವ್ರ ಹಿಂದೆ ನಿಂತ್ಕೊಬಿಡಿ. ಅಲ್ಲ, ಅಲ್ಲ, ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ನೀವೆಲ್ಲ ನಿಂತ್ಕೊಳ್ಳಿ.
भैया, एक रत्ती और नीचे करो।
ಅಣ್ಣ, ಕೈ ಬಿಡಿ, ಕೈ ಬಿಡಿ.
भैया, एक रत्ती नीचे करो फोटो।
ನಿಮಿಷ ಹಾಗೆ ರೀ.